ನಿನ್ನೆ ಕ್ಯಾಬಿನೆಟ್ನಲ್ಲಿ ಏನು ಕನ್ನಡಿಗರಿಗೆ ಉದ್ಯೋಗಾವಕಾಶವನ್ನು ನಾವು ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಕೊಡಬೇಕು ಅಂಥೇಳಿ ಏನು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಏನು ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗ ಕೊಡಬೇಕು ಅಂಥೇಳಿ ನಿರ್ಣಯ ಆಗಿದೆ. ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಕರ್ನಾಟಕದಲ್ಲಿ, ಇದು ಸರ್ವಶ್ರೇಷ್ಠ. ನಾವು ಕೊಡಲೇಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಲೇಬೇಕು, ಅವರ ನೆರವಿಗೆ ನಾವು ಬರಲೇಬೇಕು ಖಾಸಗಿ ಕಂಪನಿಯಲ್ಲಿ ಕೂಡ. ಆದರೆ ಅದ್ರ ಜೊತೆಗೆ ಈ ಕಂಪನಿಗಳನ್ನು ಕೂಡ ನಾವು ಅವರ ಹಿತಾಸಕ್ತಿಯನ್ನು, ವಿಶೇಷವಾಗಿ ಎಲ್ಲಿ ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಲು ಇದು ಬರ್ತದೆ ಮತ್ತು ಬಿ ಗ್ರೂಪ್ ಅದೆಲ್ಲ ನಡೀತದೆ. ಈಗಾಗಲೇ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಲಿ ಕೂಡ ಇದೆ. ಯಾರು ಇನ್ಸೆಂಟಿವ್ಸ್ ತಗೋತಾರೆ, ನಮ್ಮ ಹತ್ರ ಕನ್ಸೆಷನ್ ತಗೋತಾರೆ, ಅವ್ರು 100% ಕೊಡಬೇಕು ಅಂತ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಲಿ ಇರ್ತದೆ. ಅದರ ಬಗ್ಗೆ ಯಾವುದೇ ತಕರಾರಿಲ್ಲ. ಇನ್ನು ಈ ಸ್ಕಿಲ್ನಲ್ಲೂ ಕೂಡ ಮತ್ತು ಈ ಮ್ಯಾನೇಜರಲ್ ಪೋಸ್ಟು ಲೈಕ್ ಸೂಪರಿಂಟೆಂಡೆಂಟ್ ಇರ್ಬೋದು, ಮ್ಯಾನೇಜರ್ಸ್ ಇರ್ಬೋದು, ಅದರಲ್ಲಿ ಸ್ವಲ್ಪ ಅವರಿಗೆ ಖಾಸಗಿ ಕಂಪನಿಗಳಿಗೆ ನಾವು ಅಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅಂತ ಒಂದು ಉದ್ದೇಶ ಇದೆ. ಹೀಗಾಗಿ ಇವತ್ತು ಮೋಹನ್ ದಾಸ್ ಪೈ ಇರ್ಬೋದು, ಕಿರಣ್ ಮಜುಂದಾರ್ ಅವರು, ಭಾಳಷ್ಟು ಜನ ಅದನ್ನ ಟ್ವೀಟ್ ಮಾಡಿದ್ದಾರೆ. ನಿನ್ನೆನೂ ಕೂಡ ನಾನು ಮೊಹಮ್ಮದ್ ಮೊಹಸಿನ್ ಅವ್ರಿಗೆ ಕೇಳಿದೆ. ಯಾಕೆ ಹಿಂದೆ ನಮಗೆ ನಾವು ಅದಕ್ಕೆ ಇದು ಬಂದಾಗ ನಾವು ಒಂದು ನಮ್ಮ ಇದು ನಾವು ನಮ್ಮ ಸ್ಟ್ಯಾಂಡನ್ನು ಕಳಿಸಿದ್ವಿ ಅವರಿಗೆ. ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಏನಿದೆ ಅದನ್ನು ಮೇಂಟೈನ್ ಮಾಡೋದು ಸೂಕ್ತ ಅಂಥೇಳಿ. ನಿನ್ನೆ ನಾನು ಕೇಳಿದಾಗ ಮೊಹಸಿನ್ ಅವರು ಅಡ್ವೈಸರಿ ಇದರಲ್ಲಿ ಎಲ್ಲನೂ ಕೂಡ ಅಡ್ವೈಸರಿ ಅಂತ ಹೇಳಿದ್ರು. ಬಿಲ್ಲಲ್ಲಿ ಅಡ್ವೈಸರಿ ಇರೋದಿಲ್ಲ. ಅವಾಗ ನಮಗೂ ಆ ಕ್ಷಣಕ್ಕೆ ಅದು ನಮಗೂ ಕೂಡ ಹೊಳಿಲಿಲ್ಲ ಅದನ್ನು ಹೇಳಿದಾಗ. ಈಗ ಅದನ್ನು ನೋಡಿದಾಗ ಸ್ವಲ್ಪ ಗೊಂದಲವನ್ನು ಸೃಷ್ಟಿ ಮಾಡಿದೆ, ಇಲ್ಲ ಅಂತ ಅನ್ನೋದಲ್ಲ ನಾನು. ಹೀಗಾಗಿ ನಾನು ಇಷ್ಟೇ ಹೇಳ್ತೀನಿ, ಈಗ ಕನ್ನಡಿಗರನ್ನ ರಕ್ಷಣೆ ಮಾಡೋದು, ಅವ್ರ ಉದ್ಯೋಗ ಕೊಡುವುದು, ಅದು ನಮ್ಮ ಸರ್ವಶ್ರೇಷ್ಠ, ನಮ್ಮ ಪ್ಯಾರಾಮೌಂಟ್. ಅದು ನಾವು ಕೊಡಲೇಬೇಕು ಅವ್ರಿಗೆ. ಅದರ ನಾವು ಮಾಡೇ ಮಾಡ್ತೀವಿ. ಅವ್ರ ಹಿತವನ್ನು ನಾವು ಕಾಪಾಡ್ತೀವಿ. ಈ ಇಂಡಸ್ಟ್ರಿಯಲಿಸ್ಟ್ ಏನು ಅಪ್ರಿಹೆನ್ಷನ್ಸ್ ಮಾಡಿದ್ದಾರೆ, ಅದನ್ನು ನಾವು ಮುಖ್ಯಮಂತ್ರಿಗಳ ಜೊತೆ ನಾನು, IT minister Priyank Kharge ಅವರು ಮಾತನಾಡಿದ್ದಾರೆ. ಬೆಳಗ್ಗೆ ನಾನು ಕೂಡ ಮುಖ್ಯಮಂತ್ರಿಗಳ ನಾನು ಪ್ರಧಾನ ಕಾರ್ಯದರ್ಶಿಗಳು ಅತೀಕ್ ಅವರು ಮಾತಾಡಿದ್ದೀನಿ. ಅವರು ಮುಖ್ಯಮಂತ್ರಿಗಳು ಬ್ರೀಫ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಾವೆಲ್ಲರೂ ಕೂಡಿ, ಲಾ ಮಿನಿಸ್ಟ್ರು, ಆಮೇಲೆ ಲೇಬರ್ ಮಿನಿಸ್ಟರ್ ಸಂತೋಷ್ ಲಾಡ್ ಎಲ್ಲರೂ ಕೂಡಿ ಮುಂದೆ ಮಾತಾಡಿ ಇವತ್ತು ನಮ್ಮ ಕನ್ನಡಿಗರಿಗೆ ಉದ್ಯೋಗಾವಕಾಶವೂ ಸಿಗಬೇಕು. ಆ ಜೊತೆಗೆ ಇವತ್ತು ಯಾವ ಕಂಪನಿಗಳಿಗೆ ಮತ್ತು.